ನಮಸ್ಕಾರ ಸ್ನೇಹಿತರೆ, ಚಿತ್ರರಂಗದಲ್ಲಿ ಹಲವಾರು ವರ್ಷಗಳಿಂದ ಚಲನಚಿತ್ರ ಪತ್ರಕರ್ತರಾಗಿ ಕೆಲಸ ಮಾಡಿರುವಂಥ ಹರೀಶ್ ಸೀನಪ್ಪನವರ ನಾಯಕರಾಗಿ ಪಾದಾರ್ಪಣೆ ಮಾಡ್ತಾ ಇರುವಂಥ ಚಿತ್ರ ಕ್ರೆಡಿಟ್ ಕುಮಾರ ಅಂತ. ಈ ಚಿತ್ರ ಇತ್ತೀಚೆಗೆ ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಮುಹೂರ್ತ ಕಾಣ್ತು. ಚಿತ್ರಕ್ಕೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಅತಿಥಿಯಾಗಿ ಬಂದು ಚಿತ್ರಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು. ಹೀಗೇನೆ ಎಸ್ ಮಹೇಂದರ್ ಅವರು, ಹಾಗೆಯೇ ಹಲವು ಗಣ್ಯರು ಚಿತ್ರಕ್ಕೆ ಶುಭ ಕೋರಿದ್ದಾರೆ. ಬಾಂಡ್ರಿ ಚಿತ್ರದ ಮೂಲಕ ಸ್ವತಂತ್ರ ನಿರ್ದೇಶಕರಾಗಿ ಪರಿಚಯ ಆಗಿರುವಂಥ ಪ್ರಜ್ವಲ್ರವರ ನಿರ್ದೇಶನದ ಎರಡನೇ ಚಿತ್ರ ಇದು. ಚಿತ್ರಕ್ಕೆ ಶುಭವಾಗಲಿ. ಹೊಸ ನಾಯಕನ ಪ್ರವೇಶ ಆಗಿದೆ. ಹೊಸ ನಾಯಕನ ಚಿತ್ರ ಚೆನ್ನಾಗಿ ಮೂಡಿ ಬರಲಿ, ಚಿತ್ರ ಪ್ರೇಕ್ಷಕರನ್ನ ಮನಗೆಲ್ಲಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭ ಹಾರೈಸ್ತಾ ಇದ್ದೀವಿ. All the best. ಹೊಸಬರ ಒಂದು ಚಿತ್ರ ಅಂತ ಬಂದಾಗ ಎಲ್ಲರೂ ಪ್ರೇಕ್ಷಕರು ಚಿತ್ರಕ್ಕೆ ಪ್ರೋತ್ಸಾಹ ನೀಡಬೇಕು. ಈ ಚಿತ್ರ ಕೂಡ ಸಕ್ಸಸ್ ಆಗಲಿ. ಹರೀಶ್ ಸೀನಪ್ಪನವರು ಚಿತ್ರರಂಗದಲ್ಲಿ ತಮ್ಮ ಒಂದು ಅದೃಷ್ಟ ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಜಯ ಸಿಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭ ಹಾರೈಸ್ತಾ ಇದ್ದೀವಿ. All the best to Kannada feature film Credit Kumara. Thank you.